ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಮೂವತ್ತ್ಮೂರನೇ ಪ್ರಶ್ನೆ. ನೇರವಾಗಿ ನಿಮಗೆ ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿತಕ್ಕಂಥ ಸೂತ್ರವನ್ನು ಕೇಳಿದ್ದಾರೆ. ಅದು ಎಲ್ಲಿ ಕಂಡು ಬರ್ತಾ ಇದೆ ನಿಮಗೆ? ಸಿನಲ್ಲಿ ಕಂಡು ಬರ್ತಾ ಇದೆ. A N is equal to A plus N minus one into D ಅಂತ ನಮಗೆ ಕಾಣಿಸ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಸಾಗೋಣ. ಒಂದು ಶ್ರೇಣಿಯನ್ನು ಕೊಟ್ಟಿದ್ದಾರೆ, ಐದನೇ ಪದವನ್ನು ಕೇಳಿದ್ದಾರೆ. ಮೊದಲನೇ ಪದ ಎ ಈಕ್ವಲ್ ಟು ಮೂರು ಬರೀರಿ, ಸಾಮಾನ್ಯ ವ್ಯತ್ಯಾಸ ಡಿ. ಎರಡನೇ ಪದದೊಳಗೆ ಒಂದನೇ ಪದ ಕಳೆನು, ಎರಡನೇ ಪದ ಒಂದದ, ಒಂದನೇ ಪದ ಮೂರಿದೆ. ಒನ್ ಮೈನಸ್ ತ್ರೀ ಅಂದರೆ ಡಿಫ್ರೆನ್ಸ್ ಎಷ್ಟು ಬಂತು? ಮೈನಸ್ ಎರಡು ಬಂತು. ಐದನೇ ಪದ ಕೇಳಿದ್ದಾರೆ ಅಂದರೆ ನೀವು ಏನು ಬರೀಬೇಕಿಲ್ಲಿ? ಎ ಫೈವ್ ಈಕ್ವಲ್ ಟು ಏನು ಮಾಡಿರಿ? ಕ್ವಶನ್ ಮಾರ್ಕ್ ಇಡ್ರಿ. ಇನ್ನು ಎ ಎನ್ ಸೂತ್ರ ಬರೀರಿ. A N is equal to A plus N minus one into D. ಇದು ನಮಗೆ ಸೂತ್ರ. ಇಲ್ಲಿ ಬೆಲೆಯನ್ನು ಹಾಕ್ರಿ. ಎದ ಬೆಲೆ ಎಷ್ಟು? ಮೂರು. ಎ ಫೈವ್ ಕಂಡುಹಿಡಬೇಕಾಗಿತ್ತು, ಎನ್ ಇದ್ದಲ್ಲಿ ಐದು ಹಾಕ್ರಿ. ಪ್ಲಸ್ ಐದು ಮೈನಸ್ ಒಂದು ಇಂಟು ಡಿನ ಬೆಲೆ ಎಷ್ಟು ಅಂದ್ರೆ ಮೈನಸ್ ಬ್ರಾಕೆಟ್ ಹಾಕಿ ಮೈನಸ್ ಎರಡು ಇಡ್ರಿ. ಮೂರಕ್ಕೆ ಮೂರು ಹಂಗೆ ಬರೀನು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಐದರಾಗ ಒಂದು ಹೋದ್ರೆ ನಾಲ್ಕು, ಗುಂಡ್ಲೆ ಎಷ್ಟು? ಎರಡು, ನಾಲ್ಕು ಎರಡಲೆ ಎಂಟು. ತ್ರೀ ಮೈನಸ್ ಏಯ್ಟ್ ಅಂದರೆ ಡಿಫ್ರೆನ್ಸ್ ಎಷ್ಟು ಬಂತಪ್ಪ ಅಂದ್ರೆ ನಮ್ಗೆ ಮೈನಸ್ ಐದು ಬರ್ತದೆ. ಐದನೇ ಪದ ಮೈನಸ್ ಐದು ಅನ್ನೋದನ್ನು ನೋಡ್ತೀವಿ. ಹಾಗೇನೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಈ ಒಂದು ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ನೇರ ಪ್ರಶ್ನೆನೇ ಇದೆ. ಮೊದಲನೇ ಪದ ಎಷ್ಟಿದೆ? ಮೂರಿದೆ. ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟು ಏಳರೊಳಗೆ ಮೂರು ಕಳೀರಿ. ಏಳು ಮೈನಸ್ ಮೂರು ಅಂದರೆ ಎಷ್ಟು ಬರ್ತದೆ? ಅದು ನಾಲ್ಕು ಬರ್ತದೆ. ಆಮೇಲೆ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಅಂದ್ರೆ ಎಸ್ ಟ್ವೆಂಟಿಯನ್ನು ನಾವೇನು ಮಾಡಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. S twenty, S N is equal
ಸರಿ, ಮೂವತ್ತು.
ಸಾರಿ ಮೂವತ್ತು, ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗೈತಿ. ಎಸ್ ಎನ್ ಸೂತ್ರ ಬರೋಣ. S N is equal to N by two into bracket two A plus N minus one into D. ಇದೇನಪ್ಪ ಅಂತಂದ್ರೆ ನಮ್ಗೆ ಸೂತ್ರ. ಎನ್ ಇದ್ದಲ್ಲಿ ಮೂವತ್ತು ಹಾಕೋಣ. Thirty equal to thirty divided by two, thirty divide by two into bracket two A ಎರಡು ಗುಂಡ್ಲೆ ಮೂರು plus N minus one plus ಮೂವತ್ತು ಮೈನಸ್ ಒಂದು, ಮೂವತ್ತು ಮೈನಸ್ ಒಂದು. ಆಮೇಲೆ ಡಿದು ಬೆಲೆ ಎಷ್ಟಿದೆ ಅಂದರೆ ನಾಲ್ಕಿದೆ, ನಾಲ್ಕು ಇಡೋಣ. ಈಗ ಏನಾಗ್ತದೆ ನೋಡಿರಿ. ಥರ್ಟಿ ಡಿವೈಡ್ ಬೈ ಟು ಅಂದರೆ ಎಷ್ಟು ಬಂತು? ಫಿಫ್ಟೀನ್ ಬಂತು. ಎರಡು ಮೂರಲೆ ಆರು ಪ್ಲಸ್ ಮೂವತ್ತರಾಗ ಒಂದು ಹೋದ್ರೆ ಇಪ್ಪತ್ತೊಂಬತ್ತು, ಗುಂಡ್ಲೆ ಎಷ್ಟಪ್ಪ ಅಂತಂದ್ರೆ ನಾಲ್ಕು. Thirty nine into sorry twenty nine into four ಬರ್ತದೆ. ಹದಿನೈದನ್ನು ಹೊರಗಡೆ ಇಡೋಣ. ಹದಿನೈದು ಇಂಟು ಬ್ರಕೆಟ್ ಆರು, ಇಪ್ಪತ್ತೊಂಬತ್ತು ನಾಲ್ಕಲೆ ಎಷ್ಟು ಬರ್ತದ?
ನಾಲ್ಕೊಂಬತ್ತಲೆ ಮೂವತ್ತಾರು, ಆಮೇಲೆ ನಾಲ್ಕೆರಡಲೆ ಎಂಟು, ಮೂರು ಹನ್ನೊಂದು, ಒಂದುನೂರ ಹದಿನಾರು ಬರ್ತದೆ. ಒಂದುನೂರ ಹದಿನಾರು, ಒಂದುನೂರ ಹದಿನಾರಕ್ಕೆ ಆರು ಕೂಡಿಸ್ರಿ. ಕೂಡಿಸಿದ್ರೆ ಇದು one hundred and twenty two. ಒಂದುನೂರ ಇಪ್ಪತ್ತೆರಡು ಮತ್ತು ಹದಿನೈದಾಗ ಗುಣಾಕಾರ ಮಾಡಿ ಹೇಳ್ರಿ. ಒನ್ ಟ್ವೆಂಟಿ ಟು ಇಂಟು
ಒಂದ್ ಸಾವಿರದ ಎಂಟುನೂರ ಮೂವತ್ತು.
ಒಂದು ಸಾವಿರದ
ಎಂಟುನೂರ ಮೂವತ್ತು.
ಎಂಟುನೂರ ಮೂವತ್ತು. ಏನಿದು? ಮೂವತ್ತು ಪದಗಳ ಮೊತ್ತ. S thirty is equal to one thousand eight hundred and thirty ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಇದಿಷ್ಟು ಪರಿಹಾರ. ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತ ಸೊನ್ನೆ ಆಗಿದೆ. ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ ಎರಡು ಮತ್ತು ಆರು ಆಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದನ್ನು ನೋಡ್ತೀವಿ. ಹಾಗೆ ಅದರ ಎಷ್ಟನೇ ಪದವು ಅರವತ್ತೆರಡು ಆಗಿರ್ತೈತೆ ಅಂತ ಕೇಳಿದ್ದಾರೆ. ಇಲ್ಲಿ ಪದಗಳ ಸಂಖ್ಯೆ ಎನ್ is equal to ಇಪ್ಪತ್ತು, ಇಪ್ಪತ್ತು ಪದಗಳಿವೆ ಅಂತ ಕೊಟ್ಟಿದ್ದಾರೆ. ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತ ಅಂದರೆ A one plus A six, ಮೊದಲನೇ ಪದ ಮತ್ತು ಆರನೇ ಪದಗಳ ಮೊತ್ತ ಸೊನ್ನೆ ಆಗಿದೆ. A one plus A six is equal to zero, ಸೊನ್ನೆ ಬರ್ಕೊಳ್ಳೋಣ. ಎ ಒನ್ ಅಂದರೆ ಏನ ಬರೀರಿ, ಎ ಸಿಕ್ಸ್ ಅಂದರೆ ಎ ಪ್ಲಸ್ ಫೈವ್ ಡಿ ಅಂತ ಬರೀತಾರೆ. ಈಕ್ವಲ್ ಟು ಎಷ್ಟು ಆಕತಿ? ಝೀರೋ ಆಕತಿ. ಅಂದ್ರೆ two A plus five D equal to zero, two A plus five D equal to zero. ಇದು ಸಮೀಕರಣ ಒಂದು. ಇನ್ನು ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ ನಾಲ್ಕನೇ ಮತ್ತು ಐದನೇ ಪದಗಳನ್ನು ಕೊಟ್ಟಾನ. ಅಂದರೆ ಎ ಫೋರ್ ಎಷ್ಟದ? ಎರಡದ. ಆಮೇಲೆ ಎ ಫೈವ್ ಐದನೇ ಪದ, ಐದನೇ ಪದ ಎಷ್ಟದ? ಆರದ. ಈ ನಾಲ್ಕನೇ ಐದನೇ ಅಂದರೆ ಅನುಕ್ರಮ ಪದಗಳಿವು. ನಮಗೆ ಡಿ ನೇರವಾಗಿ ತೆಗಿಬೋದು ಇದರಿಂದ. ಡಿ ಈಕ್ವಲ್ ಟು ಏನು ಕಂಡು ಹಿಡಿತೀರಿ? A five minus A four. ಮುಂದಿನ ಪದದಾಗ ಹಿಂದಿನ ಪದ ಕಳೀರಿ. ಎ ಫೈವ್ದಾಗ ಎ ಫೋರ್ ಕಳೀರಿ, ಎ ಫೋರ್ದಾಗ ಎ ಫೈವ್ ಕಳಿಬಾರ್ದು. ಈಗ ಸಿಕ್ಸ್ ಮೈನಸ್ ಟು ಅಂದರೆ ಎಷ್ಟು ಬಂತಿದ್ದು? ಫೋರ್ ಬಂತು. ನಿಮಗೆ ಡಿ ಏನು ಬಂದಲ್ಲ, ಇದನ್ನ ಒಂದನೇ ಸಮೀಕರಣದ ತುಂಬ್ರಿ, ಎ ಸಿಗ್ತದೆ. ಒಂದನೇ ಸಮೀಕರಣದಿಂದ ಟೂ ಎ ಪ್ಲಸ್ ಎಷ್ಟೈತೆ ಅಂದ್ರೆ ಅದು ಫೈವ್ ಡಿ ಅದ, ಈಕ್ವಲ್ ಟು ಝೀರೋ ಅದ. Two A plus five D equal to zero ಸಮೀಕರಣದೊಳಗೆ ನಾವು ಡಿ ಈಕ್ವಲ್ ಟು ನಾಲ್ಕು ಹಾಕ್ತಾ ಇದ್ದೇನೆ. ಟೂ ಎ ಹಾಗೇ ಇರಲಿ, ಪ್ಲಸ್ ಐದು ಗುಂಡ್ಲೆ ನಾಲ್ಕು, ಡಿದ ಬೆಲೆ ನಾಲ್ಕು, ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯಿತು. ಟೂ ಎ ಪ್ಲಸ್ ಐದು ನಾಲ್ಕಲೆ ಎಷ್ಟಪ್ಪ ಅಂದರೆ ಇಪ್ಪತ್ತು, ಈಕ್ವಲ್ ಟು ಝೀರೋ ಆಯಿತು. ಅಂದರೆ two A equal to minus twenty ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತಂದ್ರೆ minus twenty divide by two, ಇದು ನಿಮ್ಗೆ ಮೈನಸ್ ಟೆನ್ ಕೊಡ್ತದೆ. ಎದ ಬೆಲೆ ಎಷ್ಟಾಯ್ತಂದ್ರೆ ಮೈನಸ್ ಟೆನ್ ಆಯಿತು. ಡಿದ ಬೆಲೆ ನಾಲ್ಕಾಗ್ಯದ. ಪ್ರಶ್ನೆ ಏನು ಕೇಳ್ತಾರೆ ನೋಡ್ರಿ, ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಶ್ರೇಣಿಯನ್ನು ಬರೆಯೋಣ ನಾವು.
ಶ್ರೇಣಿಯನ್ನು ಬರೆಯೋಣ. ಶ್ರೇಣಿ ಏನಾಗಬೇಕಪ್ಪ ಅಂತಂದ್ರೆ A comma A plus D comma A plus two D comma dash dash. ಇಲ್ಲಿ ಬೆಲೆಯನ್ನು ಆದೇಶಿಸಿದ್ರೆ ನಿಮಗೆ ಶ್ರೇಣಿ ಸಿಗ್ತದೆ. ಎ ಅಂದ್ರೆ ಮೈನಸ್ ಟೆನ್ ಅದ, ಆಮೇಲೆ ಮೈನಸ್ ಟೆನ್ ಪ್ಲಸ್ ಡಿ ಅಂದರೆ ನಾಲ್ಕು ಬಂದದ ನೋಡ್ರಿ, ನಾಲ್ಕು ಹಾಕ್ರಿ. ಮೈನಸ್ ಹತ್ತು ಪ್ಲಸ್ ನಾಲ್ಕು ಎರಡಲಿ ಎಂಟು ಕಾಮ ಡ್ಯಾಶ್ ಡ್ಯಾಶ್. ಅಂದ್ರೆ ಮೊದಲನೇ ಪದ ಮೈನಸ್ ಹತ್ತು ಆಯ್ತು, ಎರಡನೇ ಪದ ಮೈನಸ್ ಆರು ಆಯಿತು, ಮೂರನೇ ಪದ ಮೈನಸ್ ಎರಡು ಆಗ್ತದೆ, ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ನಮಗೆ ಬೇಕಾಗಿರ್ತಕ್ಕಂತಹ ಸಮಾಂತರ ಶ್ರೇಣಿ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಏನಿದೆ ನೋಡ್ರಿ, ಉಪಪ್ರಶ್ನೆ ಇನ್ನೊಂದಿದೆ ಇಲ್ಲಿ. ಅದರ ಎಷ್ಟನೇ ಪದವು ಅರವತ್ತೆರಡು ಆಗೈತೆ ಅಂತ ಕೇಳ್ತಾನೆ. ಅಂದ್ರೆ A N is equal to ಅರವತ್ತೆರಡು ಆದ್ರೆ ನಾವು ಎನ್ ಎಷ್ಟು, ಎಷ್ಟನೇ ಪದ ಬೇಕಾಗೈತೆ. ಎ ಎನ್ ಅಂದರೆ ಏನಿದೆ, A plus N minus one into D equal to ಅರವತ್ತೆರಡು. ಇಲ್ಲಿ ಎದ ಬೆಲೆ ಮೈನಸ್ ಟೆನ್ ಹಾಕ್ರಿ, ಆಮೇಲೆ ಎನ್ ಮೈನಸ್ ಒನ್ ಹಂಗೆ ಹೇಳ್ರಿ, ಎನ್ ಗೊತ್ತಿಲ್ಲಲ್ಲ, ಡಿ ನಾಲ್ಕು ಇದ್ದಂಗೆ ಐತಲ್ಲ, ಸರಿ ಡಿ ನಾಲ್ಕು ಐತೆ ನೋಡ್ರಿ, ನಾಲ್ಕು ಈಕ್ವಲ್ ಟು ಎಷ್ಟು, ಅರವತ್ತೆರಡು ಆಯ್ತು. ಈಗ ಮೈನಸ್ ಟೆನ್ನನ್ನು ಆ ಕಡೆ ಪಕ್ಷಾಂತರ ಮಾಡ್ರಿ, N minus one into four equal to sixty two plus ten. N minus one equal to sixty two plus ten seventy two, seventy two divided by four. ನಾಲ್ಕನ್ನು ಆ ಕಡೆ ಪಕ್ಷಾಂತರ ಮಾಡಿದ್ದೀನಿ. ನಾಲ್ಕು ಒಂದಲೇ ನಾಲ್ಕು, ಮೂರು ಉಳಿತು ಮೂವತ್ತೆರಡು ಆತಲ್ಲ, ಭಾಗ ಹೋಗಂಗಿಲ್ಲ ಇದು. ನಾಲ್ಕು ಒಂದಲೇ ನಾಲ್ಕು, ಮೂರು ಮೂವತ್ತೆರಡು, ನಾಲ್ಕು ಎಂಟ್ಲೆ ಮೂವತ್ತೆರಡು ಹೋಗತ್ತೆ ನೋಡ್ರಿ ಭಾಗ. N minus one is equal to N minus one is equal to ಎಷ್ಟು ಬಂತು, ಹದಿನೆಂಟು ಬಂತು. N minus one is equal to ಹದಿನೆಂಟು. ಎನ್ ಈಕ್ವಲ್ ಟು ಎಷ್ಟಾಕತಿ, ಹದಿನೆಂಟು ಪ್ಲಸ್ ಒಂದು ಅಂದ್ರೆ ಹತ್ತೊಂಬತ್ತು ಬರ್ತದೆ. ಅಂದ್ರೆ ಇದರ ಅರ್ಥ ಹತ್ತೊಂಬತ್ತನೇ ಪದ A nineteen is equal to ಅರವತ್ತೆರಡು ಆಗುವುದು. ಇನ್ನೇನು ಮತ್ತು ಪರಿಹಾರ ಬೇಕಿದಕ್ಕೆ? ಹಾಗೋದ್ರೆ ಎಷ್ಟನೇ ಪದವು ಅರವತ್ತೆರಡು ಆಗು ಆಗಿದೆ, ಹತ್ತೊಂಬತ್ತನೇ ಪದ ಅರವತ್ತೆರಡು ಆಗೈತೆ ಅನ್ನೋದು ನಮಗೆ ತಿಳಿದು ಬರ್ತದೆ. ಮುಂದಿನ ಪ್ರಶ್ನೆ ಏನು ನೋಡ್ರಿ, ಪ್ರಿಪರೇಟರಿ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಎಕ್ಸನ ಬೆಲೆಯನ್ನು ಕೇಳಿದ್ದಾರೆ. ನಿಮಗೆ ಇಂಥ ಪ್ರಶ್ನೆ ಹಿಂದೂ ಕೂಡ ಬಂದಿದೆ. ಮಧ್ಯದ ಪದ ಯಾವಾಗಲೂ ಸಮಾಂತರ ಶ್ರೇಣಿ ಒಳಗೆ ಮೂರು ಪದ ಕೊಟ್ಟಿದ್ರಂದ್ರೆ ಮಧ್ಯದ ಪದವು ಮೊದಲನೇ ಮತ್ತು ಕೊನೆಯ ಪದಗಳ ಸರಾಸರಿಗೆ ಸಮ ಆಗಿರ್ತದೆ. ಎಕ್ಸ್ ಪ್ಲಸ್ ಏಯ್ಟೀನ್ ಎರಡು ಪದಗಳಾದವು, ಇದರ ಸರಾಸರಿ ತಗೋಬೇಕಂದ್ರೆ ಎರಡಲೇ ಭಾಗಿಸ್ಕೋಬೇಕು. ಓರೆ ಗುಣಾಕಾರ ಮಾಡ್ರಿ, twenty one into two equal to ಏನಾಗ್ತತಿ, X plus eighteen ಆಗ್ತದೆ. ಅಂದ್ರೆ ಇಪ್ಪತ್ತೊಂದು ಎರಡಲೇ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ನಲವತ್ತೆರಡು. ಆ ಹದಿನೆಂಟನ್ನು ಈ ಕಡೆ ತರೋಣ, ಮೈನಸ್ ಹದಿನೆಂಟು ಈಕ್ವಲ್ ಟು ಏನಾಯ್ತು, ಎಕ್ಸ್ ಆತು. ನಲ್ವತ್ತೆರಡರೊಳಗೆ ಹದಿನೆಂಟನ್ನು ಕಳೆದ್ರೆ, ನಲ್ವತ್ತೆರಡರೊಳಗೆ ಹದಿನೆಂಟು ಕಳೆದ್ರೆ ಎಷ್ಟು ಬರ್ತದೆ ಹೇಳ್ರಿ? ಎಕ್ಸ್ is equal to ಬರಿತೀನಿ, ನೀವು ಹೇಳಿದ್ದ ಬರಿತೀನಿ, ಎಷ್ಟು ಉತ್ತರ ಆಗ್ತದೆ?
ಇಪ್ಪತ್ತ ನಾಲ್ಕಲ್ಲ? ಸರಿ, ಎಕ್ಸ್ ಈಕ್ವಲ್ ಟು ಇಪ್ಪತ್ನಾಲ್ಕು. ಇದು ಇದು ಆಪ್ಷನ್ ಎದಾಗದ, ಆಪ್ಷನ್ ಎನಲ್ಲಿ ಇದೆ.
Twenty four.
ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ನಾಲ್ಕು ಒಂಬತ್ತು ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಲಿಕ್ಕೆ ನಿಮಗೆ ಹೇಳಿದ್ದಾರೆ. ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು ನಾಲ್ಕು ಬರ್ಕೋರಿ. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಒಂಬತ್ತು ಮೈನಸ್ ನಾಲ್ಕು, ಒಂಬತ್ತರ ನಾಲ್ಕು ಹೋದ್ರೆ ಐದು ಬರ್ತದೆ. ನಿಮ್ಗೆ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂದರೆ ಎಸ್ ಟ್ವೆಂಟಿಯನ್ನು ಕಂಡುಹಿಡಿಬೇಕಾಗಿದೆ. S twenty equal to question mark ಇರಲಿ. ಎಸ್ ಎನ್ ಸೂತ್ರ ಹಾಕೋಣ. S N is equal to N upon two into bracket two A plus N minus one into D. ಇದು ನಿಮಗೆ ಗೊತ್ತಿರತಕ್ಕಂಥ ಸೂತ್ರ. ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿ. S twenty equal to S twenty equal to twenty divided by two into bracket two into A, ಎರಡು ಗುಂಡ್ಲೆ ಎ, ಎನ ಬೆಲೆ ಎಷ್ಟದಂದ್ರೆ ನಾಲ್ಕದ, plus N minus one, N ಜಾಗದಾಗ ಇಪ್ಪತ್ತೈತಿ ಇಲ್ಲಿ, ಇಪ್ಪತ್ತು ಮೈನಸ್ ಒಂದು ಇಂಟು ಡಿ, ಡಿನ ಬೆಲೆ ಎಷ್ಟಿದೆ ನೋಡ್ರಿ, ಐದಿದೆ, ಐದು ಹಾಕ್ರಿ. ಈಗ ಏನಾಗುತ್ತಾ, ಟ್ವೆಂಟಿ ಡಿವೈಡ್ ಬೈ ಟು ಅಂದರೆ ಟೆನ್ ಆಯಿತು. ಆಮೇಲೆ ನಾಲ್ಕು ಎರಡಲೆ ಎಷ್ಟು ಇದೆ, ಎಂಟು, ಇಪ್ಪತ್ತರಾಗ ಒಂದು ಹೋದ್ರೆ ಹತ್ತೊಂಬತ್ತು, ಗುಂಡ್ಲೆ ಎಷ್ಟು ಬರೆಯೋಣ, ಐದು ಬರೆಯೋಣ. ಹತ್ತು into bracket S twenty equal to S twenty equal to ಹತ್ತು ಇಂಟು ಬ್ರಕೆಟ್ ಎಂಟು ಪ್ಲಸ್ ಹತ್ತೊಂಬತ್ತು ಐದಲೆ ಏಟ್ ಪ್ಲಸ್ ನೈಂಟಿ ಫೈವ್ ಅಲ್ಲ ನೋಡ್ರಿ. ಐದೊಂಬತ್ತಲೆ ನಲ್ವತ್ತೈದು, ನಾಲ್ಕು ಕೈಲ ಐದೊಂದಲೆ ಐದು ಒಂದು ನಾಲ್ಕು ಒಂಬತ್ತು ತೊಂಬತ್ತೈದು. ಸರಿ, ಹತ್ತು ಹಾಗೆ ಇರಲಿ. ನೈಂಟಿ ಫೈವ್ಗೆ ಏಟ್ ಕೂಡಿಸಿದ್ರೆ ಹಂಡ್ರೆಡ್ ಆ್ಯಂಡ್ ತ್ರೀ, ತೊಂಬತ್ತೈದಕ್ಕೆ ಎಂಟು ಕೂಡಿಸಿದ್ರೆ ಒಂದೂರ ಮೂರು ಬರ್ತದೆ. ಹತ್ತಲೇ ಗುಣಿಸ್ತೀರಿ, ಒನ್ ಜೀರೋ ತ್ರೀ ಜೀರೋ ಉತ್ತರ ಬರ್ತದೆ. ಇದೆಷ್ಟು? ಇಪ್ಪತ್ತು ಪದಗಳ ಮೊತ್ತ. ಕೊಟ್ಟಿರ್ತಕ್ಕಂಥ ಶ್ರೇಣಿಯ ಇಪ್ಪತ್ತು ಪದಗಳ ಮೊತ್ತ ಎಷ್ಟಾಗ್ತದೆ? ಒಂದು ಸಾವಿರದ ಮೂವತ್ತಾಗ್ತದೆ ಅನ್ನೋದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡೋಣ. ಆರರಿಂದ ಭಾಗಿಸಲ್ಪಡುವ ನಲವತ್ತು ಪದಗಳ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಆರರಿಂದ ಭಾಗಿಸಲ್ಪಡುವ ಅಂದ್ರೆ ಆರರಿಂದ ಭಾಗಿಸಲ್ಪಡುವ ಅಂದರೆ ನೀವು ಆರರ ಗುಣಕಗಳನ್ನು ಬರಿಬೇಕು. ಆರು ಪ್ಲಸ್ ಹನ್ನೆರಡು ಪ್ಲಸ್ ಹದಿನೆಂಟು, ಇದು ಕೂಡ ಹಿಂದೆ ಬಂದಂಗಿತ್ತು ಒಂದ್ಸಲ. ಪ್ಲಸ್ ಎಲ್ಲಿವರೆಗೆ ಮೊದಲ ನಲವತ್ತು ಧನ ಪೂರ್ ಧನಾತ್ಮಕ ಪೂರ್ಣಾಂಕಗಳಂದರೆ ನಲವತ್ತು ಪದಗಳವರೆಗೆ, ಎಂಥವ ನಲವತ್ತು ಪದಗಳವರೆಗೆ ನಾವೇನು ಮಾಡಬೇಕು, ಮುಂದೆ ಹೋಗಬೇಕು. ಇದರ ಮೊತ್ತ ಏನಾಗಿದೆ ಅಂತ ಕೇಳ್ತಾನೆ, ಮೊತ್ತವನ್ನು ಕೇಳ್ತಾನೆ. ಇಲ್ಲಿ ಮೊದಲನೇ ಪದ ಆರಿದೆ, ಎ ಈಕ್ವಲ್ ಟು ಆರು ಬರ್ರಿ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಹನ್ನೆರಡು ಮೈನಸ್ ಆರು ಅಂದರೆ ಎಷ್ಟು ಬರ್ತದೆ?
ನಿಮಗೆ ಆರು ಬರ್ತಾ ಇದೆ. ಆಮೇಲೆ ನಲವತ್ತು ಪದಗಳವರೆಗೆ ಅಂದರೆ ಎಸ್ ಫಾರ್ಟಿಯನ್ನು ನಾವೇನು ಮಾಡಬೇಕಾಗೈತಿ, ಕಂಡು ಹಿಡಿಬೇಕಾಗೈತಿ. S forty equal to question mark. ಈಗ S N is equal to ಸೂತ್ರ ಬರೀರಿ, N upon two into bracket two A plus N minus one into D. S N is equal to N by two into bracket two A plus N minus one into D. N ಬೆಲೆ ಎಷ್ಟಪ್ಪ ಅಂತಂದ್ರೆ ನಲವತ್ತು, ಎನ್ ಬೈ ಟು ಅಂದರೆ forty divided by two, forty by two into bracket two A, A ಅಂದರೆ ಎಷ್ಟಿದೆ ಆರಿದೆ, plus N minus one, N minus one ಅಂದರೆ ನಲವತ್ತು ಮೈನಸ್ ಒಂದು ಇಂಟು ಡಿನ ಬೆಲೆ ಆರಿದೆ, ಏನು ಆರಿದೆ, ಡಿನೂ ಕೂಡ ಎಷ್ಟಿದೆ ಆರಿದೆ, ಆರು ಹಾಕ್ರಿ. ಇನ್ನು ನಲವತ್ತು ಎರಡು ಅಂಶ, S forty equal to forty equal to forty by two ಅಂದರೆ ಟ್ವೆಂಟಿ, ಟ್ವೆಂಟಿ ಇಂಟು ಬ್ರಾಕೆಟ್ ಆರು ಎರಡಲೆ ಹನ್ನೆರಡು, ಆಮೇಲೆ ನಲ್ವತ್ತರಾಗ ಒಂದು ಹೋದ್ರೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಗುಂಡ್ಲೆ ಆರು ಪ್ಲಸ್ ಮೂವತ್ತೊಂಬತ್ತು ಗುಂಡ್ಲೆ ಆರು ಮಾಡಬೇಕು. ಸರಿ, ಇಪ್ಪತ್ತನ್ನು ಹಾಗೆ ಬರೆಯೋಣ. ಹನ್ನೆರಡು ಪ್ಲಸ್ ಆರೊಂಬತ್ತಲೆ ಐವತ್ನಾಲ್ಕು, ಐದು ಕೈಲ ಆರು ಮೂರಲೆ ಹದಿನೆಂಟು, ಒಂದು ಐದು ಇಪ್ಪತ್ತ್ಮೂರು, ಎರಡು ನೂರ ಮೂವತ್ತ್ನಾಲ್ಕು ಆತಿದು. ಇಪ್ಪತ್ತು ಇಂಟು ನೋಡ್ರಿ ಎರಡು ನೂರ ಮೂವತ್ತ್ನಾಲ್ಕು ಒಂದು ಹತ್ತು, ಎರಡು ನೂರ ನಲ್ವತ್ನಾಲ್ಕು ಎರಡು, ಎರಡು ನೂರ ನಲ್ವತ್ತಾರು ಆಯಿತು. ಟೂ ಫಾರ್ಟಿ ಸಿಕ್ಸ್ ಇದು ಟೋಟಲ್ ಆಗಿ. Thirty four plus twelve forty six ಆಗುತ್ತೆ. ಈಗ ಎರಡರಿಂದ ಗುಣಿಸೋಣ, ಎರಡು ಆರಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತು, ಎರಡು ಎರಡಲೆ ನಾಲ್ಕು, ಮುಂದೊಂದು ಸೊನ್ನೆ ಇಡಬೇಕು, ಫೋರ್ ನೈನ್ ಟೂ ಝೀರೋ. ಇದು ನಿಮಗೆ ನಲವತ್ತು ಪದಗಳ ಮೊತ್ತ ಆಗ್ತದೆ. ನೋಡ್ರಿ, ಮುಂದಿನ ಪ್ರಶ್ನೆ ಏನಂತ ಗಮನಿಸ್ರಿ. ಮೂವತ್ತೊಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳದಾವ. ಅಂದ್ರೆ ಪದಗಳ ಸಂಖ್ಯೆ ಎನ್ ಈಕ್ವಲ್ ಟು ಎಷ್ಟು? ಐವತ್ತೊಂದು, ಐವತ್ತೊಂದನ್ನು ಕೊಟ್ಟಿದ್ದಾರೆ. ಈ ಶ್ರೇಣಿಯ ಕೊನೆಯ ಪದದಿಂದ ಇಪ್ಪತ್ತನೇ ಪದ ಒಂದೂರ ಐವತ್ತೇಳು ಆಗೈತೆ. ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಐದು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಇನ್ನೊಂದು ಇಲ್ಲಿ ಕೊನೆಯಿಂದ ಕೊಟ್ಟಿರ್ತಕ್ಕಂಥ ದ ದತ್ತಾಂಶ ನೋಡ್ರಿ. ಕೊನೆಯಿಂದ ಶ್ರೇಣಿಯ ಕೊನೆಯಿಂದ ಎಷ್ಟನೇ ಪದ? ಇಪ್ಪತ್ತನೇ ಪದ. ಕೊನೆಯಿಂದ ಇಪ್ಪತ್ತನೇ ಪದವನ್ನು ಎಷ್ಟಂತ ಕೊಟ್ಟಿದ್ದಾರೆ? ಒಂದು ನೂರ ಐವತ್ತೇಳು ಅಂತ ಕೊಟ್ಟಿದ್ದಾರೆ. ಜಸ್ಟ್ ನಿಮ್ಮ ಗಮನದಲ್ಲಿರಲಿ. ಅಷ್ಟೇ ಅಲ್ಲದೆ ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟು ಎಷ್ಟು ಕೊಟ್ಟಿದ್ದಾರೆ? ಐದು ಕೊಟ್ಟಿದ್ದಾರೆ. ನಾನೀಗ ಶ್ರೇಣಿಯನ್ನು ಯಾವ ರೀತಿ ಬರಿತೀನಿ ಅಂತಂದರೆ, ಶ್ರೇಣಿಯನ್ನು ಹೀಗೆ ಬರೆಯೋಣ. ಎ ಕಾಮ, ನಿಮಗೆಲ್ಲ ಆದರ್ಶ ರೂಪ ಗೊತ್ತು, A plus D comma A plus two D comma dash dash. ಕೊನೆಯ ಮೂರು ಪದಗಳನ್ನು ಬರೀಲಿಕ್ಕೆ ನಾನು ಇಷ್ಟಪಡ್ತೇನೆ. ಐವತ್ತೊಂದನೇ ಪದ, ಐವತ್ತೊಂದು ಪದಗಳಿರೋದ್ರಿಂದ ಲಾಸ್ಟ್ ಟರ್ಮ್ ಏನಾಗಬೇಕು? ಎ ಪ್ಲಸ್ ಫಿಫ್ಟಿ ಡಿ ಆಗಬೇಕು. ಅದರ ಹಿಂದಿನ ಟರ್ಮ್ ಎಷ್ಟಾಗಬೇಕು? ಹಿಂದಿನ ಪದ ಎಷ್ಟಾಗಬೇಕು? A plus forty nine D ಆಗಬೇಕು. ಆಮೇಲೆ ಅದರ ಹಿಂದಿನ ಪದ ಎಷ್ಟಾಗಬೇಕು? A plus ಫಾರ್ಟಿ ಏಟ್ ಡಿ ಆಗಬೇಕು. ಇಲ್ಲಿ A plus forty eight D ಬರೆಯೋಣ, ಸರಿನಾ? ಈಗ ನಾ ಶ್ರೇಣಿಯನ್ನು ಬರೆದೆ. ಇಲ್ಲೇನು ಗೊತ್ತಿದೆ ನಮ್ಗೆ? ಡಿದ ಬೆಲೆ ಗೊತ್ತಿದೆ, ಆ ಬೆಲೆಯನ್ನು ಹಾಕೋಣ. ಎ ಅನ್ನು ಹಾಗೆ ಇಡೋಣ. A plus five, A plus five, ಆಮೇಲೆ A plus two into five ಅಂದರೆ ಎಷ್ಟಾಗ್ತದೆ? ಟೆನ್ ಆಕತಿ. ಕೊಮ ಡ್ಯಾಶ್ ಡ್ಯಾಶ್ ಬರೆಯೋಣ. ಲಾಸ್ಟ್ ನೋಡ್ರಿ, A plus forty eight into D, forty eight into five ಮಾಡಿರಿ. ಫಾರ್ಟಿ ಏಯ್ಟ್ ಇಂಟು ಫೈವ್ ಮಾಡಿದ್ರೆ ಎಷ್ಟು ಬರ್ತದಂತ ನೋಡ್ರಿ. Forty eight five za forty eight into five ನಿಮಗೆ ಟೂ ಫಾರ್ಟಿ ಬರ್ತದೆ. A plus two forty, A plus two forty, ಆಮೇಲೆ A plus forty nine D ಅಂದರೆ ಅದೆಷ್ಟು ಬರಬೇಕು? ಫಾರ್ಟಿ ನೈನ್ ಇಂಟು ಡಿ ನಮಗೆ ಫಾರ್ಟಿ ನೈನ್ ಇಂಟು ಡಿ ಅಂದರೆ ಫೈವ್ ಅದ, ಟೂ ಫಾರ್ಟಿ ಫೈವ್ ಬರ್ತದೆ. A plus two forty five ಬರ್ತದೆ. ಆಮೇಲೆ ಲಾಸ್ಟದ್ದು ಐದೈದಲೆ ಇಪ್ಪತ್ತೈದು, ಎರಡು ನೂರ ಐವತ್ತು ಬರ್ತದೆ. ಎ ಪ್ಲಸ್ ಎರಡು ನೂರ ಐವತ್ತು. ಈಗ ನಾನೇನು ಮಾಡಿದೆ, ಡಿ ಹಾಕಿದೆ, ಶ್ರೇಣಿ ಬರೆದೆ. ಈಗ ನಾವು ಏನು ಮಾಡೋಣ, ಕೊನೆಯಿಂದ ಶ್ರೇಣಿಯನ್ನು ಬರೆಯೋಣ. ಕೊನೆಯಿಂದ ಬರೆಯೋಣ. ಕೊನೆಯಿಂದ ಶ್ರೇಣಿಯನ್ನು ಬರೆದ್ರೆ ಈಗ ನೋಡ್ರಿ, ಕೊನೆಯಿಂದ ಕೊನೆಯಿಂದ ಶ್ರೇಣಿಯನ್ನು ಬರೆಯೋದಾದ್ರೆ ಏನಾಗ್ತದ? ಮೊದಲನೇ ಪದ ಏನಾಕತಿ? ಎ ಪ್ಲಸ್ ಟೂ ಫಿಫ್ಟಿ ಆಗ್ತದೆ. ಎ ಪ್ಲಸ್ ಟೂ ಫಿಫ್ಟಿ ಇದೆ. ಆಮೇಲೆ A plus two forty five ಇದೆ, A plus two forty five ಇದೆ. ಆಮೇಲೆ ಎ ಪ್ಲಸ್ ಟೂ ಫಾರ್ಟಿ ಇದೆ. ಆಮೇಲೆ dash dash A plus two D, ಅಲ್ಲ sorry, A plus two D ಅಲ್ಲದು, ಎ ಪ್ಲಸ್ ಟೆನ್ ಬಂದಿದೆ. ಆಮೇಲೆ ಎ ಪ್ಲಸ್ ಫೈವ್ ಇದೆ. ಆಮೇಲೆ ಎಷ್ಟಿದೆ? ಎ ಇದೆ. ನೀವು ನೋಡ್ಕೊಳ್ರಿ, ಹಿಂದ್ಗಡೆ ಬರೆದಿದ್ದೀರಿ. ಇದು ನಿಮಗೆ ಕೊನೆಯಿಂದ ನಾವು ಶ್ರೇಣಿ ಬರೆದ್ವಿ. ಇಲ್ಲಿ ದತ್ತಾಂಶ ಏನು ಕೊಟ್ಟಿದ್ದಾರೆ ಅಂದ್ರೆ ಕೊನೆಯಿಂದ ಇಪ್ಪತ್ತನೇ ಶ್ರೇಣಿ ಇಪ್ಪತ್ತನೇ ಪದವನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ಮೊದಲ ಪದ ಇಲ್ಲಿ ನೋಡ್ರಿ, ಈ ಶ್ರೇಣಿಯ ಮೊದಲ ಪದ ಎಷ್ಟಾಗ್ತತಿ? ಮೊದಲ ಪದ ಏನಾಕತಿ ಇಲ್ಲಿ? ಎ ಪ್ಲಸ್ ಟೂ ಫಿಫ್ಟಿ ಆಗ್ತದೆ. ಆಮೇಲೆ ಇದಕ್ಕೆ ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟಾಕತಿ ಅಂದ್ರೆ ಇಲ್ಲಿ ನೋಡ್ರಿ, ಲಾಸ್ಟದ್ದು ಡಿಫ್ರೆನ್ಸ್ ತೊಗೊಂಡ್ರು, ಫಸ್ಟ್ದು ತೊಗೊಂಡು ನಡಿತೈತಿ, ಲಾಸ್ಟ್ ತೊಗೊಂಡು ನಡಿತೈತಿ. A minus of A plus five, ಕೊನೆ ಎರಡು ಪದಗಳು ಅದಾವಲ್ಲ, ಅಲ್ಲಿ ಅಲ್ಲಿ ಡಿಫ್ರೆನ್ಸ್ ಹೋಗುತ್ತೆ, ಅದು ಸರಳ ಆಕೈತೆ ನಂಗೆ. A minus A ಮೈನಸ್ ಇಂಟು ಪ್ಲಸ್ ಮೈನಸ್ ಆಯ್ತು, ಮೈನಸ್ ಐದು ಆಯಿತು. Minus A plus A cancel ಆಗಿ ಡಿದ ಬೆಲೆ ಎಷ್ಟು ಬಂತು? ಮೈನಸ್ ಐದು ಬಂತು. ಸರಿನಾ? ಇಲ್ಲಿ ಮೊದಲನೇ ಪದ ಎ ಪ್ಲಸ್ ಫಿಫ್ಟಿ ಐತಿ, ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟೈತಿ? ಮೈನಸ್ ಐದು ಐತಿ ಅನ್ನೋದನ್ನು ನೀವು ಸರಿಯಾಗಿ ಗಮನಿಸಬೇಕು. ಇನ್ನು ಮುಂದಿನ ಕೆಲಸ ಕೆಲಸ ಏನು ಅಂತಂದರೆ ದತ್ತಾಂಶ ಏನಿದೆ ನೋಡ್ರಿ, ಕೊನೆಯಿಂದ ಕೊನೆಯಿಂದ ಎಷ್ಟನೇ ಪದ ಕೊಟ್ಟಿದ್ದಾರೆ? ಇಪ್ಪತ್ತನೇ ಪದ ಕೊಟ್ಟಿದ್ದಾರೆ. ಇಪ್ಪತ್ತನೇ ಪದ ಎಷ್ಟಿದೆ? ಎ ಎ ಟ್ವೆಂಟಿ, ಇಲ್ಲಿಂದ ಎ ಟ್ವೆಂಟಿ ಈಕ್ವಲ್ ಟು ಒಂದು ನೂರ ಐವತ್ತೇಳದ, ಹೌದಾ? ಎ ಟ್ವೆಂಟಿಯನ್ನು ವಿಸ್ತರಿಸಿ ಬರೆದ A plus nineteen D nineteen D equal to ಎಷ್ಟಾಕತಿ? ಒಂದು ನೂರ ಐವತ್ತೇಳು ಆಕತಿ. ಇಲ್ಲಿ ಎ ಅಂದರೆ ಏನು? ಇದನ್ನು ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಹಂಗೆ ಇಡ್ತೀರಿ. ಇಲ್ಲಿ ಎ ಅಂದರೆ ಎ ಪ್ಲಸ್ ಟೂ ಫಿಫ್ಟಿ, ಇದನ್ನು ಇದನ್ನು ಬದಲಾಯಿಸ್ಕೋಬೇಕು. ಇದು ಮೊದಲನೇ ಪದ, ಇಲ್ಲಿ ನಿಮಗೆ ಮೊದಲ ಪದ, ಇದು ಮೊದಲ ಪದ. ಆದರೆ ನೀವು ಮೊದಲ ಪದ ಅಂದರೆ ಎಷ್ಟು ಅಂತ ಗೊತ್ತು ಮಾಡ್ಕೊಂಡಿದ್ದೀರಿ ನೋಡ್ರಿ. ಎ ಪ್ಲಸ್ ಮೇಲ್ಗಡೆ ನೋಡ್ರಿ, ಅಲ್ಲಿ ಎ ಪ್ಲಸ್ ಮೊದಲನೇ ಪದ ಅಂದರೆ ಏನೈತಿ? ಎ ಪ್ಲಸ್ ಟೂ ಫಿಫ್ಟಿ ಐತಿ. ಈ ಎ ಪ್ಲಸ್ ಟೂ ಫಿಫ್ಟಿಯನ್ನು ಎನ ಬದಲಾಗಿ ನಾವು ಏನು ಮಾಡ್ಬೇಕಲ್ಲಿ ಹಾಕಬೇಕು. ಅಂದರೆ ಎನ ಬದಲಾಗಿ ಎ ಪ್ಲಸ್ ಟೂ ಫಿಫ್ಟಿಯನ್ನು ಹಾಕ್ಕೋಬೇಕಾಗ್ತತಿ. ನೈನ್ಟೀನ್ ಹಾಗೇ ಇರಲಿ, ಇಂಟು ಡಿದ ಬೆಲೆ ಎಷ್ಟಿದೆ ನೋಡ್ರಿ, ಐದಿದೆ, ಐದು ಹಾಕ್ರಿ. ಈಕ್ವಲ್ ಟು ಎಷ್ಟಾಕತಿ? ಒಂದು ನೂರ ಐವತ್ತೇಳು ಆಯಿತು. ಈಗ ಎ ಹಾಗೆ ಇಡೋಣ, ಪ್ಲಸ್ ಟೂ ಫಿಫ್ಟಿನೂ ಸದ್ಯಕ್ಕೆ ಹಾಗೆ ಇಡೋಣ. ಆಮೇಲೆ ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೊಂಬತ್ತೈದಲೇ ತೊಂಬತ್ತೈದು ಆಕತಿ. ಈಕ್ವಲ್ ಟು ಎಷ್ಟಾತಪ್ಪ ಅಂತಂದ್ರೆ ಒಂದು ನೂರ ಐವತ್ತೇಳು ಆಯಿತು. ಟೂ ಫಿಫ್ಟಿ ಒಳಗಡೆ ನೈಂಟಿ ಫೈವ್ ಕಳೆದ್ರೆ, ಟೂ ಫಿಫ್ಟಿ ಒಳಗೆ ನೈಂಟಿ ಫೈವ್ ಕಳೆದ್ರೆ ನೋಡ್ರಿ ಎಷ್ಟು ಬಂತು? ಟೂ ಫಿಫ್ಟಿ ಒಳಗೆ ನೀವು ಎಷ್ಟು ಕಳಿಬೇಕು? ಟೂ ಫಿಫ್ಟಿ ಒಳಗಡೆ ನೈಂಟಿ ಫೈವನ್ನು ಕಳೀತಾ ಇದ್ರಿ, one hundred and fifty five ಬರ್ತದೆ. A plus one fifty five is equal to ಎಷ್ಟಾಯ್ತು? One hundred and fifty seven ಆಯ್ತು. ಅಂದರೆ ನಿಮ್ಗೆ ಎ ಈಕ್ವಲ್ ಟು ಎಷ್ಟಾತಂದ್ರೆ one fifty seven minus one fifty five ಅಂದ್ರೆ ಎದ ಬೆಲೆ ಎಷ್ಟು ಬಂತು? ಎರಡು ಬಂತು. ಈಗ ನಾವು ಶ್ರೇಣಿಯನ್ನು ಬರಲಿಕ್ಕೆ ಹೋಗೋಣ. ಮೊದಲನೇ ಪದ ಎ ಐತೆ ಅಂದಂಗಾಯಿತು. ಸಾಮಾನ್ಯ ವ್ಯತ್ಯಾಸ ನೋಡ್ರಿ, ಯಾವುದಕ್ಕೆ ಬರಿಬೇಕು ನಾವು ಶ್ರೇಣಿಯನ್ನು? ಈ ತಿರುಮುರು ಮಾಡಿ ತೊಗೊಂಡೈತ್ಲೆ ಇದಕ್ಕೆ ಬರಿಬಾರ್ದು. ಮೂಲ ರೂಪದೊಳಗೆ A A plus D A plus two D ಅಂತ ತೊಗೊಂಡಿದ್ರಲ್ಲ, ಅದಕ್ಕೆ ನಾವು ಶ್ರೇಣಿಯನ್ನು ಬರಿಬೇಕು ಅನ್ನೋದು ನಿಮ್ಮ ಗಮನದಲ್ಲಿ ಇರಬೇಕು. ಈಗ ಶ್ರೇಣಿಯನ್ನು ಬರಲಿಕ್ಕೆ ಹೇಳಿದ್ದಾರೆ, ಮತ್ತೇನಿಲ್ಲಿ ಪ್ರಶ್ನೆ ಬೇರೆ ಏನಿಲ್ಲ, ಶ್ರೇಣಿಯನ್ನು ನಾವು ಕಂಡುಹಿಡಬೇಕಾಗಿದೆ. ಈಗ ನೋಡ್ರಿ, ಆದ್ದರಿಂದ ಬೇಕಾದ ಶ್ರೇಣಿ ಬೇಕಾದ ಶ್ರೇಣಿಯನ್ನು ನಾವು ಯಾವ ರೀತಿ ಬರಿತೀವಿ ಅಂದರೆ A comma A plus D comma A plus two D comma dash dash ಅಂತ ಬರಿತಾ ಹೋಗ್ತೀವಿ. ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು ಎರಡು ಬಂತು. ಆಮೇಲೆ ಎರಡು ಪ್ಲಸ್ ಡಿ ಅಂದರೆ ಎಷ್ಟದ? ಐದು ಅದ. ಎರಡು ಪ್ಲಸ್ ಎರಡು ಗುಂಡ್ಲೆ ಐದು ಕಾಮ ಡ್ಯಾಶ್ ಡ್ಯಾಶ್ ಅಂದರೆ ಎರಡು ಏಳು, ಆಮೇಲೆ ಐದೆರಡು ಹತ್ತು, ಒಂದೆರಡು ಹನ್ನೆರಡು. ಇದು ನಮಗೆ ಬೇಕಾಗಿರ್ತಕ್ಕಂತಹ ಶ್ರೇಣಿ ಆಗ್ತದೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ನಾವು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ರು. ನಲವತ್ತೇಳನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆರಡಾಗಿದೆ. ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಅಂದ್ರೆ ಹೆಂಗ್ ಬರಿತೀರಿ ಇದನ್ನ? A two plus A four ಅಂತ ಬರ್ಲಿಕ್ಕೆ ಆಗ್ತದೆ. ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಎಷ್ಟಿದೆ? ಇಪ್ಪತ್ತೆರಡಿದೆ. ಇದು ಒಂದನೇ ದತ್ತಾಂಶ, ದತ್ತಾಂಶ ಒಂದಂತ ಬರೆಯೋಣ. ಎ ಟು ಅಂದ್ರೆ ಏನಾಗುತ್ತೆ? ಇದು ಎ ಪ್ಲಸ್ ಡಿ ಆಗ್ತದೆ. ಎ ಫೋರ್ ಅಂದ್ರೆ ಎ ಪ್ಲಸ್ ತ್ರೀ ಡಿ ಆಕೈತಿ. ಈಕ್ವಲ್ ಟು ಎಷ್ಟಾಯಿತು? ಟ್ವೆಂಟಿ ಟು ಆಯಿತು. ಅಂದರೆ two A plus four D, two A plus D plus three D ಅಂದರೆ four D, four D equal to ಎಷ್ಟು? ಟ್ವೆಂಟಿ ಟು ಆಯಿತು. ಎರಡರಿಂದ ಭಾಗಿಸ್ಕೊಂಡ್ಬಿಡ್ರಿ. ಎರಡರಿಂದ ನೀವು ಭಾಗಿಸಿದ್ರಿ ಅಂತಂದ್ರೆ A plus two D, A plus two D equal to ಎಷ್ಟು ಬಂತು? ಹನ್ನೊಂದು ಬಂತು. ಇದಕ್ಕೇನು ಮಾಡ್ರಿ? ಸಮೀಕರಣ ಒಂದನ್ರಿ. A plus two D equal to eleven. ನೋಡ್ರಿ ಎಲ್ರು, A plus two D is equal to ಮೊದಲನೇ ಸಮೀಕರಣ ಏನು ಬಂತು ನಿಮಗೆ? A plus two D is equal to eleven ಬಂತು. ಇದು ಒಂದನೇ ಸಮೀಕರಣ. ಇನ್ನು ಎರಡನೇ ದತ್ತಾಂಶವನ್ನು ಬ ಬಳಸ್ಕೊಳ್ಳೋಣ. ಸಮೀಕರಣ ಒಂದಾಯಿತು, ಎರಡನೇ ದತ್ತಾಂಶವನ್ನು ಬಳಸ್ಕೊಳ್ಳೋಣ. ಆ ಎರಡನೇ ದತ್ತಾಂಶವನ್ನು ಬಳಸ್ಕೋಬೇಕಂದ್ರೆ ದತ್ತಾಂಶ ಏನಿದೆ ನೋಡ್ರಿ ಅಲ್ಲಿ. ಹಾಗೋದ್ರೆ ಹನ್ನೊಂದು ಪದಗಳ ಮೊತ್ತ ಎರಡ್ನೂರ ಐವತ್ಮೂರು ಇದೆ. ಹನ್ನೊಂದು ಪದಗಳ ಮೊತ್ತ ಎರಡ್ನೂರ ಐವತ್ಮೂರು ಹೆಂಗೆ ಬರೀತೀರಿ ಅದನ್ನ ಸಾಂಕೇತಿಕವಾಗಿ? ಹನ್ನೊಂದು ಪದಗಳ ಮೊತ್ತ ಅಂದ್ರೆ ಎಸ್ ಎಲೆವನ್, ಹನ್ನೊಂದು ಪದಗಳ ಮೊತ್ತ ಎಷ್ಟಾಗಿದೆ? Two hundred and fifty three ಆಗಿದೆ. ಎರಡುನೂರ ಐವತ್ಮೂರು ಅಂತ ತಗೊಳ್ಳೋಣ, ಹೌದಾ? ಅಂದರೆ ಸೂತ್ರ ಹಾಕಿದ್ರೆ ಹನ್ನೊಂದು ಎರಡು ಅಂಶ ಆಯಿತು, into bracket two A plus N minus one, ಹನ್ನೊಂದು ಮೈನಸ್ ಒನ್ ಅಂದ್ರೆ ಹತ್ತು, ಡಿ ಈಕ್ವಲ್ ಟು ಎಷ್ಟಾಯಿತು ಅಂದರೆ two hundred and fifty three ಆಯಿತು. ಈಗ ಹನ್ನೊಂದು ಎರಡು ಅಂಶ ಹಾಗೇ ಇರಲಿ, ಇಲ್ಲಿ ಎರಡು ಹೊರಗೆ ತೆಗೀರಿ. ಎರಡು ಹೊರಗೆ ತೆಗೆದ್ರೆ A plus five D, A plus five D equal to ಎಷ್ಟಾಗ್ತದೆ? Two hundred and fifty three ಆಗ್ತದೆ. ಎರಡು ಎರಡು ಹೊಡೆದು ಹಾಕ್ರಿ. A plus five D, A plus five D equal to two fifty three divided by eleven, two fifty three divide by eleven.
A plus five D is equal to A plus five D equal to ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಮೂರು ಉಳಿತು, ಮೂವತ್ತ್ಮೂರು ಆಯ್ತು, ಹನ್ನೊಂದು ಮೂರಲೆ ಮೂವತ್ತ್ಮೂರು. ಇದಕ್ಕೆ ಸಮೀಕರಣ ಎರಡನ್ರಿ. ಒಂದನೇ ಸಮೀಕರಣ ಏನು ಬಂದೈತಿ ಅಂದ್ರೆ A plus D equal to eleven ಅದ ನೋಡ್ರಿ ಒಂದನೇ ಸಮೀಕರಣ. A plus two D equal to eleven, A plus two D is equal to eleven ಅನ್ನ ಇದ್ರ ಕೆಳಗಡೆ ಬರೆದು ಬಿಡ್ರಿ. ಆಮೇಲೆ ಏನು ಮಾಡ್ರಿ ಅಂದ್ರೆ ಈಗ ಇದನ್ನ ಕಳ್ಕೊಡ್ರಿ, ಕಳೆಯಲಾಗಿ ಏನಾಗ್ತದೆ, ಇದು ಮೈನಸ್ ಆಗ್ತದ, ಇದು ಮೈನಸ್ ಆಗತ್ತ, ಇದು ಕೂಡ ಏನಾಗ್ತದೆ ನಮಗೆ ಮೈನಸ್ ಆಗ್ತದೆ, ಹೌದಾ? ಈಗ ಪ್ಲಸ್ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಯ್ತು. ಐದು ಡಿದಾಗ ಎರಡು ಡಿ ಹೋದ್ರೆ ಎಷ್ಟಾಯಿತು, ತ್ರೀ ಡಿ ಆಯಿತು. ತ್ರೀ ಡಿ ಈಕ್ವಲ್ ಟು ಇಪ್ಪತ್ತ್ಮೂರು ಮೈನಸ್ ಒಂದು ಅಂದರೆ ಎರಡು, ಎರಡರಾಗ ಒಂದು ಹೋದರೆ ಒಂದು, ಅಂದರೆ ಡಿ ಈಕ್ವಲ್ ಟು ಹನ್ನೆರಡು ಬಾಗ್ಲೆ ಮೂರು, ಮೂರೊಂದಲೇ ಮೂರು ನಾಲ್ಕಲೆ, ಡಿದ ಬೆಲೆ ಎಷ್ಟು ಬಂತು, ನಾಲ್ಕು ಬಂತು. ಇದನ್ನು ಒಂದನೇ ಸಮೀಕರಣದ ತುಂಬೋಣ. ಒಂದನೇ ಸಮೀಕರಣ ನಮ್ಗೆ ಏನು ಹೇಳ್ತದ, A plus two D equal to eleven ಅಂತದ, ಹೌದಾ? ಇಲ್ಲಿ ಡಿ ನಾಲ್ಕು ಬಂತು. ಎ ಪ್ಲಸ್ ಎರಡು ಗುಂಡ್ಲೆ ನಾಲ್ಕು ಈಕ್ವಲ್ ಟು ಎಷ್ಟು ಬರೆಯೋಣ, ಹನ್ನೊಂದು ಬರೆಯೋಣ. ಅಂದರೆ A plus eight equal to eleven ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ, ಹನ್ನೊಂದು ಮೈನಸ್ ಎಂಟು ಅಂತಕ್ಕಂಥದ್ದನ್ನು ನೋಡ್ತೀವಿ. ಎ ಈಕ್ವಲ್ ಟು ಹನ್ನೊಂದರಾಗ ಎಂಟು ಹೋದ್ರೆ ಹನ್ನೊಂದರಾಗ ಎಂಟು ಹೋದ್ರೆ ಬರ್ತಕ್ಕಂತಹ ಬೆಲೆ ಎಷ್ಟಪ್ಪ ಅಂದ್ರೆ ಮೂರು ಬರ್ತದೆ. ನಿಮಗೆ ಎ ಸಿಕ್ತು ಮತ್ತು ಮೂರು ಸಿಕ್ತು, ಎ ಸಿಕ್ಕಾಯಿತು ಮತ್ತು ಮೂರು ಸಿಕ್ಕಾಯಿತು. ಈ ಸಮಾಂತರ ಶ್ರೇಣಿಯ ಕೊನೆಯ ಪದವು ಅರವತ್ತೇಳು ಆದರೆ ಶ್ರೇಣಿಯಲ್ಲಿರ್ತಕ್ಕಂಥ ಪದಗಳ ಸಂಖ್ಯೆ ಕೇಳಿದ್ದಾರೆ. ಎ ಮೂರು ಡಿ ನಾಲ್ಕು, ಇದು ನಿಮ್ಮ ಗಮನದಲ್ಲಿರಲಿ. ಎ ಈಕ್ವಲ್ ಟು ಮೂರು ಬಂತು, ಆಮೇಲೆ ಡಿ ಈಕ್ವಲ್ ಟು ಎಷ್ಟು ಬಂತು, ನಾಲ್ಕು ಬಂತು. ಇನ್ನು ಮುಂದಿನ ದತ್ತಾಂಶ ಎರಡನೇ ಮೂರನೇ ದತ್ತಾಂಶ, ದತ್ತಾಂಶ ಮೂರನೇದು ಏನೈತೆ ಅಂದ್ರೆ ಸಮಾಂತರ ಶ್ರೇಣಿಯ ಕೊನೆಯ ಪದ ಅರವತ್ತೇಳು. ಸಮಾಂತರ ಶ್ರೇಣಿಯ ಕೊನೆ ಕೊನೆಯ ಪದ, ಇಲ್ಲಿ ಪದಗಳ ಸಂಖ್ಯೆ ಎಷ್ಟಿದೆ, ಆ ಪದಗಳ ಸಂಖ್ಯೆನ ಕಂಡುಹಿಡಿಯಬೇಕಾಗಿದೆ. ಈ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. A N is equal to ಕೊನೆಯ ಪದ ಅರವತ್ತೇಳು ಆದರೆ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ A N equal to sixty seven, ಇದನ್ನು ವಿಸ್ತರಿಸಿದರೆ A plus N minus one into D ಬರೀತೀರಿ, equal to ಎಷ್ಟಾಯ್ತು, ಅರವತ್ತೇಳು ಆಯಿತು. ಎ ಮೂರು ಹಾಕ್ರಿ, ಪ್ಲಸ್ ಎನ್ ಮೈನಸ್ ಒನ್ ಹಾಗೆ ಇರಲಿ, ಡಿ ನಾಲ್ಕು ಹಾಕ್ರಿ, ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, ಅರವತ್ತೇಳು ಆಯಿತು. ಅಂದರೆ N minus one into four equal to sixty seven minus three, sixty seven minus three, N minus one into four Is equal to sixty four ಆಯ್ತು ಇದು. ಈಗ ನಾಲ್ಕನ್ನು ಆ ಕಡೆ ಕಳಿಸೋಣ. N minus one is equal to sixty four divide by four. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಸಿಕ್ಸ್ಟೀನ್ ಬರ್ತದೆ. ಅಂದರೆ ಎನ್ ಈಕ್ವಲ್ ಟು ಎಷ್ಟು ಬಂತು? ಸಿಕ್ಸ್ಟೀನ್ ಪ್ಲಸ್ ಒನ್ ಅಂದರೆ ಎಷ್ಟು? ಸೆವೆಂಟೀನ್ ಬಂತು. ಆದ್ದರಿಂದ ನಮ್ಮ ಪರಿಹಾರ ಏನು ಅಂತಂದ್ರೆ ಈ ಶ್ರೇಣಿಯಲ್ಲಿರ್ತಕ್ಕಂತಹ ಪದಗಳ ಸಂಖ್ಯೆ ಎಷ್ಟು? ಹದಿನೇಳು ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.